ಕಾವೇರಿ ವಿಚಾರವಾಗಿ ದೇವೇಗೌಡರು ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬಂದವ್ರೆ. ಆ ಹೋರಾಟದ ಫಲ ಕುಮಾರಸ್ವಾಮಿ ಗೆಲ್ತಾರೆ.
ನಮ್ಮ ಸ್ಟಾರ್ ಚಂದ್ರು ಅವರು ಅತ್ಯಧಿಕ ಮತಗಳಿಂದ ಜಯಗಳಿಸುತ್ತಾರೆ.
ಸ್ಟಾರ್ ಚಂದ್ರು ಒಬ್ಬ ಉದ್ಯಮಿ, ಅವನಿಗೆ ಈ ತಾಲೂಕು.
ಕೇಂದ್ರದಲ್ಲಿ ಮೋದಿ ಸರ್ಕಾರ ಬಂದರೆ ದೇಶಕ್ಕೆ ಒಳ್ಳೆಯದು. ಮತ್ತು ದೇಶವನ್ನು ದೇಶವನ್ನು ಮುನ್ನಡೆಸುವಂಥ ಶಕ್ತಿ ಕೇಂದ್ರ ಮೋದಿಯವರಿಗಿದೆ ಎಂದು ನಾನು ಭಾವಿಸುತ್ತೇನೆ.
ಮಂಡ್ಯ ಜಿಲ್ಲೆಯಲ್ಲಿ ಮೈತ್ರಿ ಅಭ್ಯರ್ಥಿ ಗೆಲ್ಬ ಕುಮಾರಸ್ವಾಮಿ ಅವ್ರು ಗೆಲ್ತಾರೆ. ಗೆಲ್ಬೇಕಾದ ಕಾರಣ ಎನ್ ಡಿ ಎನ್ ಡಿ ಮೈತ್ರಿಕೂಟದ ಅಭ್ಯರ್ಥಿ ಕುಮಾರಸ್ವಾಮಿ ಆಗಿರೋದ್ರಿಂದ ಮೋದಿಯವರ ವರ್ಚಸ್ಸು ಜೊತೆಗೆ ಇಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ವಿ ಸಿ ನಾಲೆ ನೀರನ್ನು ರೈತರ ಬೆಳೆಗಳಿಗೆ ಸರಿಯಾದ ಟೈಮಲ್ಲಿ ಹರಿಸ್ತಾ ಇರುವಂಥದ್ದು ಪ್ರಮುಖವಾಗಿ ಮೈತ್ರಿ ಅಭ್ಯರ್ಥಿ ಕುಮಾರಸ್ವಾಮಿ ಅವರು ಗೆಲ್ಲೋದಕ್ಕೆ ಪ್ರಮುಖವಾದ ಕಾರಣ ಆಗ್ತದೆ. ದೇವೇಗೌಡರು ಒಕ್ಕಲಿಗರು ಅನ್ನೋ ಒಂದು ಸಿಂಪತಿ. ಕಾವೇರಿ ವಿಚಾರವಾಗಿ ದೇವೇಗೌಡರು ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬಂದವ್ರೆ. ಆ ಹೋರಾಟದ ಫಲ ಕುಮಾರಸ್ವಾಮಿ ಗೆಲ್ತಾರೆ.
ನಿಮ್ಮ ಹೆಸರು?
ಹನುಮೇಗೌಡ, ನಗರಿಕೆರೆ ಗ್ರಾಮ ಪಂಚಾಯತಿ, ನಗರಿಕೆರೆ.
ಈ ಲೋಕಸಭಾ ಚುನಾವಣೆಯಲ್ಲಿ ಎರಡು ನಾಲ್ಕನೇ ತಾರೀಕು ನಡೆಯುವಂಥ ಎಣಿಕೆ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾದ ಸ್ಟಾರ್ ಚಂದ್ರು ಅವರವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿದ್ದು, ಈ ಅವರು ಜಯಶೀಲರಾಗುತ್ತಾರೆ ಎಂದು ನಾನು ತಿಳಿಸುತ್ತೇನೆ. ಕಾರಣ, ನಮ್ಮ ಜನಪರ ಐದು ಕಾರ್ಯಕ್ರಮಗಳು ರಾಜ್ಯ ಸರ್ಕಾರ ಘೋಷಿಸಿರುವುದರಿಂದ ನಮ್ಮ ಸ್ಟಾರ್ ಚಂದ್ರು ಅವರು ಅತ್ಯಧಿಕ ಮತಗಳಿಂದ ಜಯಗಳಿಸುತ್ತಾರೆ ಎಂದು ಕೇಳಿಕೊಳ್ಳುತ್ತೇನೆ. ಈಗ ಸ್ತ್ರೀಶಕ್ತಿದು ಬಸ್ನ ಫ್ರೀ ಬಿಟ್ಟಿದ್ದಾರೆ ಒಂದನೇದು. ಎರಡನೇದು, ಸ್ತ್ರೀಶಕ್ತಿಯವರಿಗೆ ಮಹಿಳೆಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಅಕೌಂಟ್ ಹಾಕೋದ್ರಿಂದ ಹೆಚ್ಚಿನ ಮಹಿಳಾ ಮತದಾರರು ಕಾಂಗ್ರೆಸ್ ಪಕ್ಷದ ಪರ ಒಲವು. ಆದ್ದರಿಂದ ಸ್ಟಾರ್ ಚಂದ್ರು ಅವರು ಅತ್ಯಧಿಕ ಮತಗಳಿಂದ ಜಯಗಳಿಸ್ತಾರೆ. ನಾವು ಅಭಿವೃದ್ಧಿ ಕಾರ್ಯಗಳ ಕಡೆಗೆ ಹೆಚ್ಚು ಗಮನ ಕೊಡ್ತಾ ಇದ್ದೀವಿ. ಅದರಿಂದ ಹೆಚ್ಚಿನ ಆದ್ಯತೆ ಕೊಟ್ಟು ಹಳ್ಳಿಗಳ ಅಭಿವೃದ್ಧಿ ಮಾಡಲು ಕಾರ್ಯಕ್ರಮ ರೂಪಿಸ್ತಾ ಇದ್ದೇವೆ. ಈಗ ಗೆಲ್ಲುವಂಥ ಇವರು ಎಂ ಪಿ ಕ್ಷೇತ್ರದ ಚುನಾವಣೆಯಲ್ಲಿ ಗೆಲ್ಲುವಂಥ ಸ್ಟಾರ್ ಚಂದ್ರು ಅವರು ಇದಾಗಿ ಲೋಕಸಭೆ ಕ್ಷೇತ್ರಕ್ಕೆ ಹೋಗಿ ಹೆಚ್ಚಿನ ಅನುದಾನ ತಂದು ಮಂಡ್ಯ ಜಿಲ್ಲೆಯ ಮಾದರಿ ಮಂಡ್ಯ ಜಿಲ್ಲೆಯಾಗಿ ಗ್ರಾಮವನ್ನು ಅಭಿವೃದ್ಧಿಪಡಿಸ್ತೇವೆ.
ನೋಡಿ, ಇವಾಗ ಸ್ಟಾರ್ ಚಂದ್ರು ಒಬ್ಬ ಉದ್ಯಮಿ, ಅವನಿಗೆ ಈ ತಾಲೂಕಿಗೆ ಹೊಸಬ. ಅವನು ಯಾವ ಊರಲ್ಲೋ ಎಲ್ಲೋ ಹುಟ್ಟು ಬೆಳೆದು ಇಲ್ಲಿ ಬಂದಿರೋ ಮನುಷ್ಯ ಅವನು. ಅವನು ಬಂದು ಜನಗಳ ಕಷ್ಟನ ಏನು ಅರ್ಥಕೊಂಡಿದ್ದಾನೆ, ಯಾವ ಥರದಲ್ಲಿ ಬಗೆಹರಿಸ್ತಾರೆ? ಅವ್ರು ಎಂ ಪಿ ಆದರೂ ತಾನೇ ಅವ್ರಿಗೆ ರಾಜಕೀಯದ ಅನುಭವದ ಜೊತೆಗೆ ಫೌಂಡೇಶನೇ ಇಲ್ಲ. ಅಂಥವ್ರು ಬಂದು ಇಲ್ಲಿ ಎಂ ಪಿ ಆಗಿ ಇಲ್ಲಿ ಅವ್ರಿಗೆ ಕಲಿಕಾ ಕೇಂದ್ರ ಆಯ್ತದೆ ಹೊರತು ಅವರು ಕಾರ್ಯ ಕಾರ್ಯಕ್ಷೇತ್ರ ಕಾರ್ಯಕ್ಷೇತ್ರ ವ್ಯಾಪ್ತಿಗೆ ಅವ್ರು ಬರೋದೇ ಇಲ್ಲ. ಅವ್ರು ಕಲಿಕಾ ಕೇಂದ್ರ ಆಗ್ತದೆ ಹೊರತು ಅದ್ರ ಬದಲು ಕುಮಾರಸ್ವಾಮಿನಾದರೂ ಗೆಲ್ಸ್ರೆ ಅವ್ರ ಅನುಭವಿ, ರಾಜಕೀಯದ ಅನುಭವ ಉಳ್ಳವರು, ಜೊತೆಗೆ ರೈತರ ಕಷ್ಟ ಸುಖ ಏನು ಅಂತ ಅರ್ಥಕೊಂಡಿರೋರು. ಅವ್ರು ಗೆದ್ದರೆ ಈ ಈ ದೇಶಕ್ಕೆ, ರಾಜ್ಯಕ್ಕೆಲ್ಲ, ಈ ಕ್ಷೇತ್ರಕ್ಕೆಲ್ಲ, ದೇಶಕ್ಕೆ ಅನುಕೂಲ ಆಯ್ತು ಅಂತ ಈ ಮುಖಾಂತರ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ.
ನಿಮ್ಮೂರು?
ಚಿಕ್ಕವೀರನಕೊಪ್ಪಲು ಪುಟ್ಟರಾಜು, ಮಾಜಿ ಗ್ರಾಮ ಪಂಚಾಯತ್ ಮೆಂಬರ್.
ಗೌಡ ಅಂತ, ನಾವು ಪಾಂಡವಪುರದಿಂದ ಕೃಷ್ಣನಗರ. ಈಗ ನಮ್ಮದು ಈಗ ಮ ನಾಳೆ ಇಲ್ಲ ನಾಡಿದ್ದು ಎಲೆಕ್ಷನ್ದ ಒಂದು ಇದು ಇರೋದ್ರಿಂದ ರಿಸಲ್ಟು ಈ ಮೋದಿ ಹತ್ತು ವರ್ಷದಿಂದ ಅಭಿವೃದ್ಧಿ ಕೆಲಸಗಳ್ನ ತುಂಬ ಅಭಿವೃದ್ಧಿ ಕೆಲಸಗಳು ಮಾಡ್ತಾವ್ರೆ. ಇನ್ನು ಮುಂದೆನೂ ಐದು ವರ್ಷ ಅವೇ ಅದೇ ರೀತಿ ಅಭಿವೃದ್ಧಿ ಕೆಲಸಗಳು ಮಾಡಬೇಕು. ಈ ಕಾಂಗ್ರೆಸ್ ಸರ್ಕಾರ ನಾವು ಗ್ಯಾರಂಟಿಗಳು ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಅಂಥೇಳಿ ಎಲ್ಲ ಅಭಿವೃದ್ಧಿ ಕೆಲಸಗಳೆಲ್ಲ ಕುಂಠಿತ ಆಗವೆ. ಯಾವ ಕೆಲಸನೂ ಆಗ್ತಾಯಿಲ್ಲ. ಸಾರಿಗೆ ಬಸ್ಗಳು ನೋಡ್ರೆ ಅವ್ಯವಸ್ಥೆ. ಇವೆಲ್ಲಕ್ಕೆ ರೈತರುಗಳ್ಗೆ ಕರೆಂಟ್ ಕೊಟ್ಟಿಲ್ಲ, ಏನಿಲ್ಲ, ರಸ್ತೆಗಳಾಗಿಲ್ಲ, ಚರಂಡಿ ಆಗಿಲ್ಲ. ಆದ್ದರಿಂದ ಮೋದಿ ಸರ್ಕಾರನೇ ಮತ್ತೆ ಪುನರಪಿ ಹತ್ತು ಐದು ವರ್ಷ ಅವರೇ ಅವ್ರಿಗೆ ಬರಬೇಕು.